ನಿಮ್ಮ ನೆಚ್ಚಿನ ವಾರದ ಕಥೆ ಅತಿಥಿಗಳ ಜೊತೆ ಶ್ರೀ ಎಸ್ ವಿ ಸಂಕನಗೌಡ್ರವರ ಸಾರಥ್ಯದ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆಸ್ವಾಗತ, ಆತ್ಮೀಯ ಸುಸ್ವಾಗತ. ಇಂದು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಸರಳ, ಸಜ್ಜನಿಕೆಯ ವ್ಯಕ್ತಿ, ಉತ್ತಮ ಭ್ರಾತೃತ್ವ ಮನೋಭಾವನೆಯುಳ್ಳ, ಸದಾ ಕ್ರಿಯಾಶೀಲರಾಗಿರುವಂತಹ ಗ್ರಾಮೀಣ ಜಾನಪದ ರತ್ನ ಪ್ರಶಸ್ತಿ ಹಾಗೂ ಶ್ರೀ ಸಿದ್ದ ಶಿವಯೋಗಿ ಅಧಿವೇಶ ಪ್ರಶಸ್ತಿ ಪಡೆದಿರುವಂತಹ ಅವರೇ ನಮ್ಮ ನೆಚ್ಚಿನ ಗದಗ ಜಿಲ್ಲೆಯ ರೋಣ ತಾಲೂಕು ಕೌಜಗೇರಿ ಗ್ರಾಮದ ಪ್ರಸಿದ್ಧ ಜಾನಪದ ಕಲಾವಿದರಾಗಿರುವಂತಹ ಶ್ರೀ ಈರಣ್ಣ ಹೂಗಾರ್ ಅವರು. ಇವರು ಹಲವಾರು ನಾಟಕಗಳು, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿನೂತನವಾಗಿ ಕಾರ್ಯಕ್ರಮಗಳನ್ನು ನೀಡಿರುವಂತಹ ಜನಪದ ಕಲಾವಿದರಾಗಿದ್ದಾರೆ. ಸೀಮಂತ ಕಾರ್ಯಕ್ರಮ, ಹಲವಾರು ವಿಶಿಷ್ಟ ರೀತಿಯ ತತ್ವಪದಗಳು, ಸಾಹಿತ್ಯ, ಚೌಡಕಿ ಪದಗಳು, ಭಜನಾ ಪದಗಳು, ಹೀಗೆ ಹಲವಾರು ವಿಶಿಷ್ಟ ರೀತಿಯ ಜನಪದ ಸಾಹಿತ್ಯದ ಜ್ಞಾನವನ್ನ ಒಳಗೊಂಡಿರುವಂತಹ ಇವರ ವ್ಯಕ್ತಿತ್ವದ ಅನಾವರಣವನ್ನ ಶ್ರೀ ಎಸ್ ವಿ ಸಂಕನಗೌಡ್ರವರ ನಿರೂಪಣಾ ಶೈಲಿಯೊಂದಿಗೆ ಸ್ವವಿವರವಾಗಿ ನಿಮ್ಮ ಮುಂದೆ ಬರಲಿದೆ. ಅತಿ ಶೀಘ್ರದಲ್ಲಿ ನಿರೀಕ್ಷಿಸಿ.
ದೇವರು ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಸಿಯವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮುತ್ತೈತನ ಅನ್ನೋದು ಹೆಚ್ಚಿಂದಂತ್ರಿ ಹೆಣ್ಣಿನ ಜನ್ಮಕ್ಕ ಬಂಧುಗಳೇ. ಸರ, ಗಂಡುಡ್ರು ಮಂಗ್ಯನಂತ ಹುಡುಗ್ರು ನೋಡ್ರಿ. ಮತ್ ಹೆಣ್ಮಕ್ಳು ಏ ಪಾಪ ಇರಂತೇಳಿ ಹಾ ಪಾತವಾ ಹಿಂಗ್ ಮಾರಿ ಮುಚ್ಕೊಂಡ್ ಅಡ್ಡಾಡಿದ್ರು. ನಿಮ್ಮಂತ ನಿಷ್ಠಾವಂತರಿದ್ರಿ ಯಾವ ಸುಳೆ ಮಗ ಇಲ್ಲ ಅಂದಿದ್ರಿ ನೋಡ್ರಿ ಅವಣ್ಣಂದ್ರು. ಹಿಂಗಾಗಿ ತಿಳುವಳಿಕೆ ಇದ್ದವರು ಇರ್ತಾರ, ತಿಳುವಳಿಕೆ ಇದ್ದವರು ಇರ್ತಾರ. ಅಜ್ಞಾನಿಗಳು ಏನ್ ಮಾಡಿದ್ರಪ್ಪ ಅಂತಂದ್ರ, ಹುಚ್ಚ ನಾಯಿ ಬಡ್ದಂಗ್ ಬಡದ್ ಧಾರವಾಡ ಮೆಂಟಲ್ ಆಸ್ಪತ್ರೆಗೆ ಹಾಕಿರ್ ಸರ್. ಅವಾಗ ಮೊಬೈಲ್ ಇದ್ದಿದ್ದಿಲ್ಲ ಸರ್. ಈಗ್ಲಂಗ ಮೊಬೈಲ್ ಇದ್ರ ಅದ ಎಡೇನ ಮಾಡ್ಕೊತಿದ್ರ ಅಂತ ಮಂಗ್ಯನಂತ ಹುಡ್ರು. ಅವಾಗ ಏನಿತ್ತಪ್ಪ ಅಂದ್ರ ಟಪಾಲು ಅಂತ ಅಂತಿದ್ರು.
ಹೌದು.
ಅಲ್ಲಿ ಮೆಂಟಲ್ ಆಸ್ಪತ್ರೆ 50 ಮಂದಿ ಹುಚ್ಚರದ ನಾನು ಹೋಗಿ ಹಾಗೆ ಹಾಕಿದ್ರು. ನಾ ಚಲೋ ಇದ್ದಾವೆ ನೋಡಿದ್ರ ಪಾಪ. ಚಲೋ ಅದಾನಂತ ಅವ್ರು ತಿಳ್ಕೊಲಿಲ್ಲ. 50 ಮಂದಿ ಹುಚ್ಚರು ನನ್ನ ಅಂಗಿ ಮೈ ಮೇಲೆ ಅರಿವಿ ಇರ್ತಿದ್ದಿಲ್ಲ ಅವ್ರಿಗೆ. ನಾ ಒಬ್ಬನ ಅರಿವಿದ್ದ ಅವ್ರನ್ನ ಹೆಣ್ಣು ಕುರಿಯಾಗ ಹೋದ ಹೋಗಿಸ್ಬಿಟ್ಟು. ಅವ್ರಿಗೆ ಮೈಯನ್ನ ಅರಿವಿ ಬೇರೆ ಯಾಕೆ ಬಂದ್ರು ಸರ್. ಅವ್ರನ್ನ ಹಿಂಗ ದುಗುಸಿ ದುಗುಸಿ ಅವತ್ತೊಂದಿನ ಬೆಳತಾನ ನಿದ್ಗೆಟ್ಟು ಸೊಳ್ಳೆ ಕಡಿಸುವಂತ ಟೈಮ್ ಪಾಸ್ ಮಾಡಿದ್ರು. ಮರದಿನ ಜಳಕಕ್ಕೆ ಬಿಡುವಾಗ ತಿಳ್ತೈತ್ರಿ ಹುಚ್ಚರು ಶಾನ್ಯಾರ ಅನ್ನೋದು ಸರ್. ಎಲ್ಲಾರು ಜಳಕಕ್ಕೆ ಬಿಡುವ ಹೊತ್ನ್ಯಾಗ ನಾನು ತಟ್ಟೆಗೆ ಸುಮ್ಮನೆ ಕುಂತಿದ್ನಿ. ಎಲ್ಲಾರು ಬರೇ ಬತ್ಲ ಜಳಕ ಮಾಡ್ತಾ ಐತೆ ಕುಣಿತಿದ್ರು ಹುಚ್ಚರು. ಅವ್ರಿಗೆ ಒಬ್ರು ಹಿಂಗ ನೀರಿಂದ ಇದನ್ನ ಹಿಡಿತಿದ್ರು, ಪೈಪ್ ಬಿಸಿ ನೀರಿಂದು. ದೊಡ್ಡ ಟ್ಯಾಂಕ್ ನೀರ್ ಕಾಸ್ತಿದ್ರು. ಒಬ್ಬ ಪೈಪ್ ಹಿಡಿತಿದ್ದ, ಒಬ್ಬ ಸಾಬ್ಕಾರ ಹಚ್ಚಿ ಮೈ ತೊಳ್ತಿದ್ದ ಎಮ್ಮಗೊಡ್ಡಿಂಗತೆ ಬರೇ ಬತ್ಲ. ಕಡೆಕ್ ನನ್ ಪಾಳೆ ಬಂತ್ರಿ, ನರ್ಸ್ ಬೈ ಬಡಿಯಾಕ್ ಬಂದು. ಹಾಕಿ ನಾನ್ ದಿನ ಬರ್ತೀಯ ಅವ್ರಂಗ ನೀನು ಜಳಕ ಮಾಡಬಾರ್ದು, ಅವ್ರಂಗ ನಾನು ಅರಿವಿ ಕಳೆದಾದ್ರು ಅಲ್ಲಿ ವಾ ಅಂತ ಗಟ್ಟಿ ಮುಚ್ಕೊಂಡು ನಿಂತೆ ಅರಿವಿನ.